ಚೆನ್ನಮ್ಮರೇ ಹೆಂಗಿದ್ದೀರಿ? ಆರಾಮಿದ್ದೀರಮ್ಮ?
ಆರಾಮದಿರಿ.
ನೀವು ಶಿವರೇ?
ನಾವು ಆರಾಮಿದ್ದೀವಿ, ನೀವು ಆರಾಮಿರಿ?
ಆರಾಮಿದ್ದೀರಿ?
ಆರಾಮದಿರಿ.
ಆರಾಮಿದ್ದೀವಿ, ಆರಾಮಿದ್ದೀವಿ. ಹೆಂಗನ್ಸ್ತೈತೆ ಬೆಂಗಳೂರೆಲ್ಲ ಓಡಾಡ್ತಾ ಇದ್ದೀರಿ ಇವಾಗ ರೀಸೆಂಟಾಗಿ ಸಿನಿಮಾ ಅಂತೆಲ್ಲ?
ಚಲೋ ಅನ್ಸತ್ತೆ ರೀ.
ಚೆನ್ನಾಗೈತೆ.
ಹ್ಞೂ ರೀ.
ಬಂದಿದ್ರ ಹಿಂದೆ ಬೆಂಗಳೂರಿಗೆ?
ಇಲ್ಲ ರೀ, ಈ ಶಂಕ್ರಲ್ಲಿದ್ದನ ಬಂದೀವಿ ನೋಡಿರಿ.
ಈ ಪಿಕ್ಚರಿಗೋಸ್ಕರನೇ ಬಂದಿದ್ದೀರಾ ನೀವು?
ಹ್ಞೂ ರೀ.
ನಾವು ಆವಾಗ ಅವಾಗ ಬರ್ತೀವಿ.
ಅವಾಗ ಬರ್ತಾ ಇರ್ತೀರಾ.
ಹಾಂ, ನಾವು ನಾವು ಓದೋದು ಮುಗಿಸೇನಿ.
ಏನು ಓದ್ತಾ ಇರೋದು ನೀವೆಲ್ಲ? ಕೆಲಸ ಮಾಡ್ತಾ ಇರೋದಾ, ಓದ್ತಾ ಇರೋದಾ ಅಥವಾ ಹೆಂಗೆ? ಓದ್ ಮುಗಿಸಿದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ಕೆಲಸ ಅಂತೇನಿಲ್ಲ, ಮನೆಯದೆಲ್ಲ ನೋಡ್ಕೊಂಡು.
ಊರಲ್ಲೇ ಅಲ್ಲೇ ಇದ್ದೀರಾ?
ಹಾಂ, ಊರಾಗ. ಹಾಂ, ಊರಾಗ.
ಓಕೆ. ಹೆಂಗನ್ಸ್ತೈತೆ ಪಿಕ್ಚರು ಎಲ್ಲ? ಏನಂತಂದ್ರೆ ಇವಾಗ ಟ್ರೈಲರ್ ಎಲ್ಲ ಬಂದೈತೆ, ವಿಡಿಯೋ ಎಲ್ಲ ಬಂದಿದೆ ಫಿಲಮ್ದು, ಏನಂತಾರೆ ಎಲ್ಲ ಊರಲ್ಲೆಲ್ಲ?
ಹ್ಞೂ ರೀ. ಚಲೋ ಆಗೈತೆ ಅಂತಾರೆ.
ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ ಎಲ್ಲ?
ಇಷ್ಟಪಟ್ಟಾರೆ.
ಹ್ಞೂ. ನಿಮ್ಮ ಮನೇಲಿ ಎಷ್ಟು ಜನ ಇರೋದು ನೀವು?
ನಾವು 8 ಜನ ಇರೋದು ರೀ.
8 ಜನ ಇದ್ದೀವಿ.
ಹ್ಞೂ ರೀ.
ಸೊ ಎಲ್ಲ ಮನೇಲೆಲ್ಲ ಹೆಂಗಂತಾರೆ ಟ್ರೈಲರೆಲ್ಲ ಬಂದಮೇಲೆ?
ಚಲೋ ಆಗೈತೆ ಅಂತಾರೆ. ಮನೆ ಫೋನ್ ಹಚ್ಚಾಕತ್ಯಾರ ರೀ, ಫೋನಿಗೆ ಬಿಟ್ಟಾರಲ್ಲ ರೀ, ನೋಡಿರಿ ಚಲೋ ಆಗೈತೆ.
ಇಷ್ಟಪಟ್ಟಿದ್ದು? ಹ್ಞೂ ಹ್ಞೂ. ಎಲ್ಲ ಫೋನ್ ಮಾಡ್ತಾರೆ.
ಹ್ಞೂ ರೀ.
ನೆಂಟರು ಗಿಂಟ್ರು ಎಲ್ಲ ಬೇರೆ ಊರವರೆಲ್ಲ
ಎಲ್ಲರೂ ಅಂತಾರೆ.
ಎಲ್ಲರೂ ಚೆನ್ನಾಗಿದೆ ಅಂತಾರೆ.
ಹ್ಞೂ, ಮಕ್ಳು ಅವರೆಲ್ಲ ಫೋನ್ ಹಚ್ಚಾಕತ್ಯಾರ, ಚಲೋ ಬಂದೀರಿ ಅಂತ.
ಹ್ಞೂ ಹ್ಞೂ. ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ, ಅಂದರೆ ನಿಮ್ಮ ಊರಲ್ಲಿ ನಿಮ್ಮ ಕುಟುಂಬದಲ್ಲಿ ನೀವೇ ಫಸ್ಟಾ ಫಿಲ್ಮ್ ಮಾಡಿದ್ದು?
ಹ್ಞೂ ರೀ. ಹ್ಞೂ ರೀ, ಹಾಂ ರೀ.
ಫಸ್ಟ್ ಮಾಡಿದ್ದು.
ಹ್ಞೂ, ಫಸ್ಟ್ ಮಾಡಿ.
ಸೊ ಅದೊಂದು ಖುಷಿ ಐತೆ ನಿಮಗೆ.
ಹ್ಞೂ ರೀ, ನಮಗೆ ಖುಷಿ ಐತ್ರಿ, ನಮ್ಮ ಮನ್ಯಾಗ ಖುಷಿ ಐತಿ.
ಹಾಂ ಹಾಂ. ಹೆಂಗೆ ಸಿನಿಮಾ ಶುರುವಾಗಿದ್ದು ಹೆಂಗೆ? ನಾನು ಪ್ರೆಸ್ ಮೀಟಲ್ಲಿ ಕೇಳ್ತಾ ಇದ್ದೆ, ನೀವೇನೋ ರೋಡಲ್ಲಿ ಜಗಳ ಆಡ್ತಾ ಇದ್ರಂತೆ, ಬೈಕ್ ಏನೋ ಬೀಳಿಸ್ಕೊಂಡು ಹಂಗೆ ಸಿಕ್ತು ಅಂತ.
ಹಾಂ ಹಾಂ, ಹೌದು.
ಸೊ ಹೆಂಗೆ ಆ್ಯಕ್ಚುಲಿ ಏನಾಯಿತು?
ಅಂದರೆ ನಾವೇನೋ ಮಟ್ರಿಯಲ್ ತರ್ಬೇಕಂತ ಪಕ್ಕದ ಸಿಟಿಗೆ ಹೋಗಿದ್ದೀವಿ ರೀ.
ಹ್ಞೂ
ಆಗ ಒಂದು ನಾನು ಲೈಲ್ಯಾಂಡ್ ಗೂಡ್ಸ್ ಗಾಡಿ ಓಡಿಸ್ತಿದ್ದೆ.
ಹ್ಞೂ
ಆಗ ನಾಗೇಶ್ AD ಕೆಲಸ ಮಾಡಿದ್ದಾರೆ, ಅಸಿಸ್ಟೆಂಟ್ ಡೈರೆಕ್ಟ್ರ್.
ಹ್ಞೂ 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 ಹ್ಞೂ
ಅವರು ನಾವು ಎಲ್ಲ ಒಟ್ಟಿಗೆ ಹೋಗಿದ್ವಿ.
ಹ್ಞೂ
ಆಗ ಅವ್ರು ಹಂಗೆ ಒಂದು ಅಚಾನಕ ಏನೋ ಬೈಕ್ನವ್ರು ಅಡ್ಡ ಬಂದರು.
ಹ್ಞೂ ಹ್ಞೂ
ಅಂದರೆ ಪೂರಾ ಗುದ್ದಿಲ್ಲ ಏನಿಲ್ಲ, ಹಂಗೆ ಅಡ್ಡ ಬರೋಣ ಅವ್ರು ಒಂದು ಸ್ವಲ್ಪ ಬಾಯ್ ಆತು ರೀ, ಜಗಳ ಆತು.
ಹ್ಞೂ ಹ್ಞೂ ಹ್ಞೂ
ಜಗಳ ಆಗಿಂದ ಇವ್ರು ಮತ್ತು ನಾಗೇಶ್ ಅಣ್ಣನವರು ಜಯಣ್ಣಗೆ ಫೋನ್ ಮಾಡಿದ್ರು, ಡೈರೆಕ್ಟ್ರಿಗೆ ಫೋನ್ ಮಾಡಿ ಅವ್ರು ಹಿಂಗೆ ಹಿಂಗೆ ಅಂತೆಲ್ಲ ಹೇಳಿದರು.
ಹ್ಞೂ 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 ಹ್ಞೂ
ಆಮೇಲೆ ನನ್ನ ಆಡಿಷನ್ ಅಂತ ಕರೆದ್ರು. ಕರೆದು ಮಾಡ್ತೀವಪ್ಪ ಹಿಂಗೆ ಇರಲಿ ಅಂತೇಳಿ ಎಲ್ಲ ಹೇಳಿ ಮಾಡಿ.
ಹ್ಞೂ ಹ್ಞೂ. ಅಮ್ಮ, ನಿಮಗೆ ಹೇಳಿದ ತಕ್ಷಣ ಒಪ್ಕೊಂಡ್ರ ಅಥವಾ ನಿಮಗೆ ಯಾರು ಹೇಳಿದ್ದು ಫಿಲ್ಮಲ್ಲಿ ಮಾಡಿ ಅಂತ ಯಾರು ಕರೆದಿದ್ದು?
ಈ ಜಯಶಂಕರ್ ಕರ್ದು ಅವರು ಅವ್ರ ಅಪ್ಪಾರಿ ನಮ್ಮ ಮನೆಯವರು ಕ್ಲಾಸ್ಮೇಟ್ ರೀ ಶಾಲ್ಯಾಗ.
ಜಯಶಂಕರು. ಹಾಂ ಹಾಂ ಹಾಂ.
ಅವ್ರು ಏನಂದ್ರು ರೀ, ಬರ್ರಿ ಅಮ್ಮಾರ ಅಂತಂದು ಕರೆದ್ರಿ.
ಹ್ಞೂ.
ನಮಗೆ ಭಯ ಆತ್ರಿ, ನಾವು ಒಮ್ಮೆ ಹೋಗಿಲ್ಲ ಹಳ್ಳಿ ಜನ.
ಹಾಂ, ಹೌದು.
ಮತ್ತು ಕೇಳಿದ್ರಿ ನಮ್ಮ ತಮ್ಮಾರನ್ನ, ಅದ ಊರಾಗ ರೀ ನಮ್ಮ ತವ್ರ ಮನೆ, ಹೀಗಂತಾರ ಅಂತಂದು. ಹೋರಿ ಯಾರು ಏನು ವಯಸ್ಸನ ಆಗೈತಿ, ಯಾರು ಬೇಡಂತಾರ ಹೋರಿ ಅಂದ್ರು ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಬರ್ತೀವಿ ಶಂಕ್ರ ಅಂತ ಹೇಳಿದ್ರಿ ಅವ್ರಿಗೆ.
ಹಾಂ.
ನಾವು ಬಂದು ಮಾಡಿದೇವೆ ರೀ.
ಹ್ಞೂ.
ನಮ್ಮ ಮನೆಯವ್ರು ಏನಂದಿಲ್ಲ ರೀ.
ಏನಂದ್ ನಿಮ್ಮ ಮನೇಲಿ ಸಪೋರ್ಟ್ ಮಾಡಿದ್ರು ಫುಲ್ಲು?
ನಮ್ಮ ಮನೆಯವ್ರು ಸಪೋರ್ಟ್ ಮಾಡ್ಯಾರ, ಹೋರಿ ಅಂತಂದು.
ಹ್ಞೂ ಹ್ಞೂ ಹ್ಞೂ. ಸೊ ನಿಮ್ಗೆ ಹೆಂಗೆ ಅಂದರೆ ಹೆಂಗೆ ಹೇಳ್ಕೊಟ್ರು ಡೈರೆಕ್ಟ್ರು? ಏನಂದರು? ಯಾವ ಕ್ಯಾರೆಕ್ಟರ್ ಅಂದರು, ಹೆಂಗೆ ಮಾಡ್ಬೇಕಂತಂದ್ರು, ಹೆಂಗೆ ಹೆಂಗೆ ಹೇಳ್ಕೊಟ್ರು ನಿಮಗೆ ಮಾಡೋಕ್ಕೆ ಆ್ಯಕ್ಟಿಂಗ್?
ಹೇಳಿ ಜಯಶಂಕರ್ನ ಹೇಳ್ಕೊಟ್ನು ರೀ, ಇದು ಮಾಡ್ಬೇಕು ರೀ, ಇದಿಲ್ಲ ಇದು ಮಾತಾಡ್ಬೇಕು ಅಂದ್ರೆ ನಾವು ಒಂದು ಸಲಕ್ಕೆ ಆಗಿಲ್ಲ ರೀ, ಅದು 10-10 ಸಲ ಮಾಡೀವಿ ಒಂದೊಂದು.
ಹ್ಞೂ ಹ್ಞೂ. ಒಂದೊಂದು 10 ಸಲ ಮಾಡಿದ್ದೀರಾ?
ಹ್ಞೂ ರೀ.
<laughs> ಕಷ್ಟ ಆಯ್ತಾ ಏನಾದರೂ?
ಹ್ಞೂ. ಏನಿಲ್ಲ ರೀ, ಕಷ್ಟ ಇಲ್ಲ.
ಹಂಗೇನಾಗಿಲ್ಲ.
ಅವೊಂದು ಪಾಪ ಅವ್ರದ್ದು ಭಾಳ ದಣ್ಕಂಡ್ರಿ, ಹಗಲಿ ರಾತ್ರಿ ನಮಗೆ ಕಲಿಸಿ.
ಹ್ಮ್ ಹ್ಮ್
ಕಷ್ಟ ನಮಗೆ ಅನ್ನೋಕ್ಕಿಂತ ಅವ್ರಿಗೆ ಭಾಳ ಆತು.
ಹ್ಮ್ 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 ಹ್ಮ್
ಅವ್ರಿಗೂ ಭಾಳ ಕಷ್ಟ ರೀ. ಭಾಳ ದಣ್ಕಂಡಾರ ರೀ ಅವರು. ನಮ್ಮ ಹಳ್ಳಿ ವಾತಾವರಣದಾಗ ನಾವು ಏನು ಮಾಡೀವಿ ರೀ?
ಹ್ಮ್
ಸುಮ್ಮನೆ ಹೊಲಕ್ಕೆ ಹೋಗೋದು, ಕಸ ತೆಗೆಯೋದು, ಊಟ ಮಾಡೋದು, ಮನೆಗೆ ಬರೋದು.
ಹ್ಮ್ ಹ್ಮ್.
ಮತ್ತು ಅವರೆಲ್ಲ ಕಲಿಸ್ಬೇಕಾದ್ರೆ ಮತ್ತು ಇಲ್ಲಿ ಬೆಂಗ್ಳೂರಿಗೆ ನಮ್ಮನ್ನು ತರ್ಬೇಕಾದ್ರೆ ಮತ್ತು ಭಾಳ ಕಷ್ಟಪಟ್ಟಾರ ಅವ್ರು.
ಹೌದೌದು.
ಹ್ಞೂ ರೀ.
ಸೊ ನಿಮ್ಗೆ ಹೇಗೆ ಅನಿಸ್ತು ಅಂದರೆ, ಸಿನಿಮಾ ನೋಡಿರ್ತೀರಾ, ಬಟ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು, ಈಗ ಹೇಳಿದ್ರು ತುಂಬ ಟೇಕು ಅಂತ, ಆ ಥರ ಶೂಟಿಂಗೇ ಒಂಥರ ಇದನ್ಸುತ್ತೆ.
ಹಾಂ. ಹ್ಞೂ, ಹೌದು.
ಸೊ ಅದೆಲ್ಲ ಹೆಂಗೆ ಅನಿಸ್ತು ನಿಮಗೆ?
ನನಗೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್, ಫಸ್ಟ್ ನಮ್ಮಲ್ಲ ಒಟ್ಟು ಏನೂ ಇದ್ದಿದ್ದಿಲ್ಲ ಕ್ಯಾಮ್ರಾದಷ್ಟು, ಎಲ್ಲ ಅವರೇ ಕಲಿಸಿದ್ದು.
ಹ್ಞೂ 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 ಹ್ಞೂ
ನಾನು ಇಲ್ಲಿದ್ದೀನಿ ಅಂದ್ರೆ ಎಲ್ಲ ಕಾರಣ ಅವರೇ ರೀ.
ಹ್ಞೂ
ಯಾಕಂದ್ರೆ ಈ ಡೈರೆಕ್ಟ್ರ್ ಆತು, ಅಸಿಸ್ಟೆಂಟ್ ಡೈರೆಕ್ಟ್ರ್ ಆತು, ಈ ಶಶಿ ಅಣ್ಣ ಅಂತ, ನಾಗೇಶ್ ಅಣ್ಣ, ಇವರಿಂದ ನಾವೆಲ್ಲ ಇಲ್ಲಿ ಹಿಂಗೆ ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಕಷ್ಟಪಟ್ಟಾಗ ನಾವು ಇಲ್ಲಿ ಇಷ್ಟು ತನಕ ಅಡ್ಡಾಡೋಕ್ಕಾಗಿದ್ರಿ.
ಹ್ಞೂ ಹ್ಞೂ. ಶಿವಮ್ಮ ಅವ್ರದ್ದು ನಿಮ್ಮದು ಆ ಕಾಂಬಿನೇಷನ್ ಹೆಂಗೆ ಬಂತು? ಇಬ್ಬರು ಹೆಂಗೆ ಆ್ಯಕ್ಟ್ ಮಾಡಿದ್ರಿ?
ಚೆನ್ನಾಗಿ ಅಂದ್ರೆ ನಾನು ಕಥೆಯಲ್ಲಿ ಅಂದ್ರೆ ನಾನು ಅವ್ರಿಗೆ ಒಟ್ಟು ಮಗ ಅಂದ್ರೂ ತಗ್ಗು ವಿರುದ್ಧ ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಮಾಡಕ್ಕೆ ಹೊಂಟ್ರು ನನಗೆ ಇಷ್ಟ ಆಕಿರಂಗಿಲ್ಲ. ಯಾಕಂದ್ರೆ ಇದು ಚೈನ್ ಸ್ಕೀಮ್, ಹಿಂಗಾಗಿ ನನಗೆ ಅದ್ರ ಬಗ್ಗೆ ಎಲ್ಲ ನಂಬಿಕೆ ಇರಲಿಲ್ಲ.
ಹ್ಞೂ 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 ಹ್ಞೂ
ಹಿಂಗೆ ಮಂದಿ ಕೂಡ್ಸೋದು, ಆಮೇಲೆ ಮಂದ್ಯಾಗ ಅಸಹ್ಯ ಆಗುತ್ತೇನಂತ ನನಗೆ ಅನಿಸಿ ಹಿಂಗೆ ಅಂತೇಳಿ ಒಂದು ಕತೆ ಹೇಳ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಅಕ್ಕನ ಪಾತ್ರ ಮಾಡಿದ್ರಲ್ಲ ಅವ್ರು ಅವ್ರಿಗೆ ಸಪೋರ್ಟ್ ಹಾಕಿದ್ರು ಕಥೆಯಲ್ಲಿ.
ಹ್ಞೂ
ನನಗೆ ಅದೆಲ್ಲ ಇಷ್ಟ ಆಕಿರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಿಂಗೆಲ್ಲ
ಬೆಂಗಳೂರಿಗೆ ಬಂದಿರಲ್ಲ, ಇದೆಲ್ಲ ನೋಡಿದಾಗ ಹೆಂಗೆ ಅನ್ಸುತ್ತೆ? ನಿಮ್ಮೂರು ಚೆನ್ನಾಗಿದೆಯಾ, ಬೆಂಗಳೂರು ಚೆನ್ನಾಗಿದೆಯಾ?
ಇಲ್ಲ, ಈ ಬೆಂಗ್ಳೂರು ಚೆನ್ನಾಗೈತೆ ರೀ. ನಮ್ಮೂರು ಹೊಸ ಹೊಲ ನೋಡ್ಬೇಕಾರೆ ನಮ್ಮೂರು ಚೆನ್ನಾಗಿ ಹಸ್ರು ನೋಡ್ಬೇಕಾದ್ರೆ.
ಹೌದಾ? ಹಾಂ, ಇಲ್ಲೇನು ಏನು ಏನು ಕಾಣೋದೇ ಇಲ್ಲ, ಫುಲ್ಲು ಬರೀ ಬಿಲ್ಡಿಂಗು.
ಇಲ್ಲ ರೀ, ಗಿಡಗಳು ರೀ, ಮನೆ, ಬಿಲ್ಡಿಂಗ್.
ಹ್ಞೂ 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 ಹ್ಞೂ
ನಮ್ಮೂರಾಗ ಭೂಮಿ ರೀ ನಾವು ನೋಡೋದು.
ಹ್ಞೂ. ಇನ್ಮೇಲೆ ಇಲ್ಲೇ ಇರ್ತೀರಾ, ಊರಿಗೆ ಹೋಗ್ತೀರಾ ಹೆಂಗೆ?
ಊರಿಗೆ ಹೋಕ್ಕೀವಿ ರೀ.
<laughs> ಸಿನಿಮಾ ಎಲ್ಲ ಮುಗಿದ್ಮೇಲೆ ಊರಲ್ಲಿ ಹೋಗ್ತೀರಾ?
ಹ್ಞೂ ರೀ.
ಹ್ಞೂ. ಸಿನಿಮಾ ಅಂದರೆ ಈಗ Rishab Shetty ಅವರು ತುಂಬ ದೊಡ್ಡ ಹೀರೋ ಕನ್ನಡದಲ್ಲೀಗ. ಸೊ ಅವ್ರನ್ನ ಮೀಟ್ ಮಾಡಿದ್ದೆಲ್ಲ ಹೆಂಗೆ ಅನಿಸ್ತು ನಿಮಗೆ?
ಹ್ಞೂ ರೀ. ಚಲೋ ಅನಿಸ್ತೈತೆ ರೀ.
ಹ್ಞೂ. ಏನಂದ್ರು ನಿಮಗೆ ಆ್ಯಕ್ಟಿಂಗ್ ಎಲ್ಲ ನೋಡಿ?
ಚಲೋ ಮಾಡಿರಿ ಅಂತಂದ್ರು ರೀ.
ಅಂದರು.
ಹ್ಞೂ ರೀ.
ಹ್ಞೂ ಹ್ಞೂ. ನೀವು ಯಾವ್ದಾದ್ರು ಫಿಲಮ್ ಎಲ್ಲ ನೋಡ್ತಾ ಇದ್ದೀರಾ ಊರಲ್ಲಿ ಗೀರಲ್ಲೆಲ್ಲ?
ಎಲ್ಲಿ ಹೋಗಿಲ್ಲ ಬಿಡ್ರಿ, ನಮ್ಗೆ ಕೊಟ್ಟದ್ದಲ್ಲೇ ಹುಟ್ಟಿದ್ದಲ್ಲೇ ನಮ್ದು.
ಹ್ಞೂ.
ನಾವು ಯಾವ ಊರಿಗೆ ಹೋಗಿಲ್ಲ ರೀ.
ನಿಮ್ಮದು ಹುಟ್ಟಿದ ಮನೆನೂ ಅದೇ, ತವ್ರ ಮನೆನೂ ಅದೇ ಊರಲ್ಲೇ ಇರೋದು.
ಹ್ಞೂ, ಅದ ಊರಾಗ.
ಹ್ಞೂ ಹ್ಞೂ. ಹೆಂಗಿತ್ತು ನೀವು ಬೆಳೆದು ಬಂದಿದ್ದೆಲ್ಲ ಹೆಂಗೆ? ಹಳ್ಳಿಯಲ್ಲೆಲ್ಲ ಹೆಂಗಿರ್ತಾ ಇದ್ರಿ ನೀವು?
ನಾವು ಹೊಲ್ಮನೆ ಜೀವನ ಮಾಡ್ಕೊಂಡಿದ್ದೀವಿ ರೀ.
ಹ್ಞೂ.
ಈಗ ಮತ್ತೆ ಇಲ್ಲಿ ಕರ್ಕೊಂಬಂದಾರ ಅಂದ್ರೆ ಪ್ಯಾಟೆ ಜೀವನ ಮಾಡೋದೇನು ನಾವು ನೋಡ್ಕ್ಯಂತ.
<laughs> ಸೊ ನಿಮಗೆ Rishab Shetty ಅವರೆಲ್ಲ ಏನಂದ್ರು ಆ್ಯಕ್ಟಿಂಗ್ ಎಲ್ಲ ನೋಡಿ?
ಚಲೋ ಮಾಡಿ ಅಂತಂದ್ರೆ ಎಲ್ಲ ಚಲೋ ಆಗೈತೆ ಅಂತಂದ್ರೆ.
ಹ್ಞೂ ಹ್ಞೂ. ನೀವು ಸಿನಿಮಾ ಎಲ್ಲ ನೋಡಿದ್ರಿ ಅವ್ರದ್ದು, ಕಾಂತಾರ ಎಲ್ಲ ನೋಡಿದಿರ?
ಹಾಂ, ನೋಡಿದೆ ನೋಡಿದೆ.
ಸೊ ಅಂಥ ದೊಡ್ಡ ಹೀರೋ ಅವ್ರದ್ದೇ ಪ್ರೊಡಕ್ಷನಲ್ಲಿ ನಿಮ್ಮ.
ಅದು ನಮ್ಮ ಅದೃಷ್ಟ ಅನ್ಸುತ್ತೆ. ಯಾಕಂದ್ರೆ ಅವ್ರಿಗೆ ಅವ್ರ ಪ್ರೊಡಕ್ಷನಲ್ಲಿ ನಾವು ಕೆಲಸ ಮಾಡಿದ್ದು ನಮ್ಮ ಅದೃಷ್ಟ.
ಹ್ಞೂ ಹ್ಞೂ ಹ್ಞೂ. ಈ ಫಿಲ್ಮ್ ಫೆಸ್ಟಿವಲ್ಲು ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಾ ಇದೆ ಫಿಲ್ಮು, ಅಲ್ಲಿ ಹೋಗಿದ್ರಾ ನೀವೆಲ್ಲಾದರೂ?
ಹಾಂ. ಇಲ್ಲ ಇಲ್ಲ, ಇಲ್ಲಿ ಬೆಂಗಳೂರಲ್ಲಿದ್ದಾಗ ಕರ್ಸಿದ್ರಿ, ಬಂದಿದ್ವಿ, ಬಂದು ನೋಡಿದ್ವಿ.
ಹ್ಞೂ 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 ಹ್ಞೂ.
ನಿಮ್ಮ ಊರಲ್ಲೆಲ್ಲ ಹೆಂಗೆ ಅಂದರೆ ನೀವು ನಿಮ್ಮ ಊರಲ್ಲಿ ಮಾಡ್ತಾ ಇದ್ರಲ್ಲ ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ನಿಮ್ಗೊಂದು ಭಯ ಇರುತ್ತೆ, ಎಲ್ಲ ಗೊತ್ತಿರೋರೇ ನೋಡ್ತಾ ಇರ್ತಾರಪ್ಪ ನಮ್ಮ ಸುತ್ತಮುತ್ತ ಇರೋರೆಲ್ಲ ಅಂತ. ಸೊ ಅವಾಗೆಲ್ಲ ಹೆಂಗೆ ಮಾಡಿದ್ರಿ ಅದನ್ನು?
ನಾವು ಹೆದ್ರಿಲ್ಲ ರೀ.
ಏನು ಹೆದ್ರಿಲ್ಲ?
ಇಲ್ಲ ರೀ, ಸೀದಾನ ಮಾಡೀವಿ ರೀ.
ಹಾಂ. <laughs> ಯಾರು ಏನಾರು?
ಯಾಕೆ ಹೆದರ್ಬೇಕು ರೀ? ನಮ್ಮ ಮನ್ತನ ವಿಷಯಕ್ಕೆ ನಮ್ಮ ಮನ್ಯಾಗ ಏನಾರು ಅಂಜಿಕೆ ಇದ್ರೆ ನಾವು ಹೆದರ್ಬೇಕಾಯ್ತು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆಯವ್ರು ಹೋಗಂದ್ರೆ ನಾವು ಯಾರಿಗೂ ಅಂಜಿಲ್ಲ ರೀ.
ಹ್ಞೂ ಹ್ಞೂ.
ಹ್ಞೂ ಮಾಡೀವಿ.
ನಿಮ್ಮ ಊರೆಲ್ಲ ಹೆಂಗಿರುತ್ತೆ ಅಂದರೆ ಏನು ಬೆಳಿತೀರಾ, ಹೆಂಗಿರುತ್ತೆ ಅಲ್ಲಿ, ಏನು ಫೇಮಸ್ಸು?
ನಾವು ಜೋಳ, ಕಡ್ಲೆ, ಹೆಸರು ಎಲ್ಲ ಬೆಳಿತೀವಿ ರೀ ನಾವು.
ಹ್ಞೂ ಹ್ಞೂ
ಅಕ್ಡಿ ಕಾಳು ಎಲ್ಲ ಬೆಳಿತೀವಿ ರೀ.
ಹ್ಞೂ
ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಎಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ನೀವು ಈರುಳ್ಳಿ ಅಂತೀರಿ, ನಾವು ಉಳ್ಳಾಗಡ್ಡಿ ಅಂತೀವಿ. ಎಲ್ಲ ಬೆಳಿತೀವಿ ರೀ ನಾವು.
ಹೆಂಗಿದೆ ಲೈಫ್ ಎಲ್ಲ, ಚೆನ್ನಾಗಿತ್ತಾ ಜೀವನ ಎಲ್ಲ?
ಹ್ಞೂ ರೀ, ಚೆನ್ನಾಗೈತೆ ರೀ. ಹ್ಞೂ ರೀ, ಮಳೆ ಆದ್ರೆ ಚೆನ್ನಾಗಿ ರೀ ನಾವು.
ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಮಳೆ ಇಲ್ಲಕ್ಕಂದ್ರೆ ಏನಿಲ್ಲ.
ಹಾಂ ಹಾಂ. ಹ್ಞೂ. ಈಗ ಸಿನಿಮಾ ಎಲ್ಲ ಆಗ್ತಾ ಇದೆ, ನೆಕ್ಸ್ಟು ಯಾವ್ದಾದ್ರು ಬೇರೆ ಫಿಲ್ಮು ಆ ಥರ ಬಂದರೆ ನೀವು ಮಾಡ್ತೀರಾ ಅಥವಾ ಹೆಂಗೆ?
ಮಾಡ್ತೀವಿ ರೀ.
ಓ, ನಿಮ್ಗೆ ಇಷ್ಟ ಇದೆ ಇಲ್ಲಿ ಮಾಡೋಕ್ಕೆಲ್ಲ?
ಹ್ಞೂ ರೀ, ಹಾಂ, ಇಷ್ಟ ಐತಿ.
ಹ್ಞೂ
ನಮ್ಮ ಮನ್ಯಾಗ ಯಾರು ಏನು ಅನ್ನೋದಿಲ್ಲ ರೀ.
ಹ್ಞೂ. ಮಕ್ಕಳೆಲ್ಲ ಇಷ್ಟಪಟ್ಟಿದ್ದಾರೆ ಈಗ ನಿಮ್ಮನ್ನು ನೋಡಿ.
ಹ್ಞೂ ರೀ, ಇಷ್ಟಪಟ್ಟಾರೆ ರೀ.
ಹ್ಞೂ
ಏಕ ಫೋನ್ ಹಚ್ಚಕತ್ತಾರೆ, ಇದ್ರಾಗ ಹೋಗೈತಲ್ಲ ರೀ ಫೋನ್ಯಾಗ.
ಹ್ಞೂ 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 ಹ್ಞೂ.
ಇಷ್ಟಪಟ್ಟು ಹ್ಞೂ ನೋಡ್ತಾರೆ.
ಫೋನಲ್ಲೆಲ್ಲ ನೋಡ್ತಾ ಇದ್ದಾರೆ. ನಿಮ್ಮ ಮೊಮ್ಮಕ್ಕಳು ಆ ಥರ ಎಲ್ಲ ಇದ್ದಾರಾ ನಿಮಗೆ?
ಹ್ಞೂ ಅದಾರೆ ರೀ.
ಹ್ಞೂ, ಅವರು ಎಲ್ಲ ನೋಡಿದ್ದಾರೆ.
ಹಾಂ, ಅವರು ನೋಡ್ಯಾರ.
ನಮ್ಮ ಅಜ್ಜಿ ಹೀರೋಯಿನ್ ಆಯಿತು ಅಂತಾರ?
<laughs> ಇವ್ರು ನಮ್ಮ ಮೊಮ್ಮಗ ರೀ.
ನಮ್ಮ ತಾಯಿಯವರು ತಾಯಿ ಇವ್ರು.
ಸ್ವಂತ ಸ್ವಂತ?
ಹಾಂ
ಓ,
ಹ್ಞೂ
ಹಾಂ ನಾ ಹಾಂ ರೀ.
ಅಜ್ಜಿನೇ, ಅಜ್ಜಿ ಮೊಮ್ಮಗ ಇಬ್ರು ಕಾಂಬಿನೇಷನ್.
ಅಂದ್ರೆ ನಾನು ಊರು ಫಸ್ಟ್ ಅಂದ್ರೆ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ರೀ,
ಹ್ಞೂ,
ಹ್ಞೂ ಹ್ಞೂ ಹ್ಞೂ
ಸಾಲಾಪುರ ಅಂತೇಳಿ ಊರು ನಂದು. ನಾ ಎಲ್ಲ ಶಾಲಿ ಎಲ್ಲ ಬೆಳೆದಿದ್ದೆಲ್ಲ ಬೆಳಗಾವಿ ರೀ.
ಹ್ಞೂ.
ಬೆಳಗಾವಿಂದ ನಾನು ಹೊಳ್ಳಿ ಡಿಗ್ರಿ ಅಂತೇಳಿ ಇಲ್ಲಿ ರೇಂಜ್ ಆಗಿ ಬಂದ್ರಿ ನಾ.
ಅಜ್ಜಿ ಮನೇಲಿ ಇದ್ದೀರಾ, ಅಜ್ಜಿ ಮನೇಲಿ ಓದ್ತಾ ಇದ್ದೀರಾ?
ಅಂದರೆ ಅಜ್ಜಿ ಮನೆ ಅನ್ನೋಕ್ಕಿಂತ ಇವ್ರ ತಮ್ಮಾರು ನಮ್ಮ ಅವ್ರ ಸೋದರ ಮಾವ್ರಲ್ಲ ರೀ, ಅವ್ರಂತಲೇ ಇರ್ತೇನೆ ರೀ ನಾನು.
ಹ್ಞೂ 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 ಹ್ಞೂ
ಎಲ್ಲ ಅವ್ರೇ ರೀ ನನಗೆ. ಅಂದರೆ ಎಲ್ಲ ಥರದಿಂದ ಅವರ ನೋಡ್ಕೊಂಡು ಹೋಕ್ಕಾರ. ನಾ ಅವ್ರಂತಲೇ ಇರ್ತೇನೆ ರೀ.
ಹ್ಞೂ ಹ್ಞೂ. ಸೊ ಹೆಂಗಿತ್ತು ಈಗ ಮೊಮ್ಮಗನ ಜೊತೆ ಎಲ್ಲ ಆ್ಯಕ್ಟಿಂಗ್ ಮಾಡೋದು?
ಚಲೋ ಐತ್ರಿ.
ಯಾರು
ಭಾಳ ಸಿಟ್ಟಿಗದನ್ ರೀ ಅವ.
ಹ್ಞೂ.
ಹಾಂ, <laughs> ಯಾರು ಚೆನ್ನಾಗಿ ಮಾಡಿದಾರೆ? ಅವ್ನು ಚೆನ್ನಾಗಿ ಮಾಡಿದಾರ, ನೀವು ಚೆನ್ನಾಗಿ ಮಾಡಿದ್ದೀರಾ?
ನಾವು ಚೆನ್ನಾಗಿ ಮಾಡ್ರಿ, ನಮ್ಗೆ ವಯಸ್ಸಾಗೈತೆ, ಅವ ಏನು ರೀ ಸಣ್ಣವ.
<laughs> ಈ ಫಿಲಮ್ ಎಲ್ಲ ನೋಡ್ತೀರಾ? ಯಾರು ಇಷ್ಟ ನಿಮಗೆ? ರಾಜ್ಕುಮಾರ್ ಅವ್ರ ಫಿಲಮ್ ಎಲ್ಲ ನೋಡ್ತಾ ಇದ್ರ ಊರಲ್ಲಿ ಅಥವಾ ಹಿಂಗೆ ಟಿವಿಯಲ್ಲಿ ಬಂದಾಗೆಲ್ಲ?
ಹ್ಞೂ ಹ್ಞೂ ರೀ, ನೋಡ್ತೀವಿ ರೀ.
ಯಾರಿಷ್ಟ ನಿಮಗೆ?
ನಾವು ಅವನ ರೀ ಹಳೆ ಪಿಕ್ಚರ್ ನೋಡೋದು, ವಿಷ್ಣುವರ್ಧನ, ಅಂಬರೀಷ, ರಾಜ್ಕುಮಾರ ಇವ್ರು ನೋಡ್ತೀವಿ.
ಹಾಂ. ಹ್ಞೂ. ಯಾವುದು ನಿಮ್ಗೆ ಯಾವ್ದಾದ್ರು ಭಾಳ ಇಷ್ಟ ಆಗಿದ್ದ ಪಿಕ್ಚರ್ ಯಾವ್ದಾದ್ರು ಇದೆಯಾ?
ನಮ್ಗೆ ವಿಷ್ಣುವರ್ಧನ್ದ ಭಾಳ ಪಿಕ್ಚರ್ ನೋಡೋದು ರೀ ನಾನು.
ಭಾಳ ಇಷ್ಟ.
ಹ್ಞೂ ರೀ.
<laughs> ಸೊ ನೀವು ಅಲ್ಲಿ ಊರಲ್ಲೆಲ್ಲ ಫಿಲ್ಮ್ಸ್ ಎಲ್ಲ ನೋಡ್ತಾ ಇದ್ರಾ?
ಹಾಂ, ನೋಡ್ತಿದ್ದೆ.
ನಿಮ್ಗೆ ಯಾವುದು ಯಾವ ಥರ ಫಿಲ್ಮ್ ಇಷ್ಟ ಆಗುತ್ತೆ, ಯಾರು ಇಷ್ಟ ಆಗ್ತಾರೆ?
ನಮ್ಗೆ ಎಲ್ಲ ಥರನೂ ಕಮರ್ಷಿಯಲ್ ಆಯ್ತು, ಎಲ್ಲ ಥರ ಇಷ್ಟ ಆಯ್ತು ರೀ.
ಹ್ಞೂ
ನಮ್ಗೆ ಫೋನ್ ಹಚ್ಚಕ್ಕೆ ಬರಲ್ಲ ರೀ, ಪಿಕ್ಚರ್ ಹಚ್ಚಕ್ಕೂ ಬರಲ್ಲ.
ಹ್ಞೂ.
ಇಂಥದ್ದು ಹಚ್ಚಿ ಕೊಡಯಪ್ಪ, ವಿಷ್ಣುವರ್ಧನ್ ಹಚ್ಚಿ ನೋಡ್ತೀವಿ ಅಂದ್ರೆ ಅವನು ನೋಡಲ್ಲ ರೀ.
<laughs> ನೀವು ಕೇಳ್ತೀರ ಹುಡುಗರಿಗೆ ಹಾಕೊಡ್ರಿ ಅಂತ?
ಮತ್ತು ಹ್ಞೂ ರೀ, ಮೊಮ್ಮಕ್ಳಿಗೆ ರೀ ಕೇಳ್ತೇನೆ ರೀ.
ಹ್ಞೂ ಹ್ಞೂ. ಸೊ ಫೋನಲ್ಲೆಲ್ಲ ನೋಡ್ತೀರಾ, ಫೋನಲ್ಲಿ ಟಿವಿಯಲ್ಲಿ ಎಲ್ಲ?
ಹ್ಞೂ, ಟಿವ್ಯಾಗ ನೋಡ್ತೀನಿ ರೀ, ಫೋನ್ಯಾಗ ಮಾಡೋದಿಲ್ಲ.
ಹ್ಞೂ ಹ್ಮ್. ಫಸ್ಟ್ ದಿನ ಅಂದರೆ ನೀವು ಶೂಟಿಂಗ್ ಎಲ್ಲ ಮಾಡಿದ್ರಲ್ಲ, ಸಿನಿಮಾ ಶುರು ಆಯ್ತಲ್ಲ, ನೀವು ಒಪ್ಕೊಂಡ್ರಿ ಸರಿ ಮಾಡ್ತೀನಿ ನಾನು ಅಂತೆಲ್ಲ ಅಂದ್ರಿ ಅವರಿಗೆ, ಡೈರೆಕ್ಟರ್ ಜಯಶಂಕರ್ ಅವ್ರಿಗೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಮೊದಲನೇ ದಿನ ಹೋದಾಗ ಹೆಂಗಿತ್ತು ಮೊದಲನೇ ದಿನ? ಆಮೇಲೆ ಆಮೇಲೆ ಮಾಡ್ಬಿಡ್ಬೋದು ಒಂಚೂರು ಅಭ್ಯಾಸ ಆದರೆ.
ಮೊದಲನೇ ದಿನ ನಮ್ಮ ಮನೆಗೆ ಬಂದಾರೆ ಸೀದಾ ಅವರು.
ಹ್ಮ್ ಹ್ಮ್
ಬಂದು ಅಂಟಿ ಇದ್ರಂತ ಮಾಡಬೇಕು ಮತ್ತು ಪರಿಚಯ ಅಲ್ರಿ ನಮ್ಮ ಮನೆಯವರು ಅವ್ರ ಅಪ್ಪಾರ ಪರಿಚಯ, ನಮ್ಮ ಮನೆಗೆ ಬಂದ್ರು ರೀ ಅವರು.
ಹ್ಮ್
ಇದ್ರಂತ ಮಾಡ್ಬೇಕು, ಯಾರನ್ನಾರ ಕೇಳ್ತೀಯೇನು ಅಂತ ಅಂದ್ರು ರೀ.
ಹ್ಮ್ ಹ್ಮ್
ಅವರು ಎಲ್ಲ ಕೇಳ್ಯಾರ ರೀ. ಕೇಳಿ ನಾನು ಎಲ್ಲಿ ಕೇಳಕ್ಕೆ ಹೋಗಲ್ರಿ, ನಾ ಬಾ ಅಂದ್ರೆ ಬರ್ತೇನೆ ರೀ ಅಂತ ಹೇಳಿದ್ದೀನಿ ರೀ ನಾನು.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಕೆಲಸ ಶುರು ಆಯ್ತಲ್ಲ, ಈಗ ಶೂಟಿಂಗ್ ಎಲ್ಲ ಶುರು ಮಾಡಿದ್ರಿ, ಮೊದಲನೇ ದಿನ ಹೆಂಗಿತ್ತು?
ಹ್ಞೂ. ಚಲೋ ಅವತ್ತಿನ ದಿನ ನಮ್ಗೆ ಸ್ಟಾರ್ಟ್ ಆತು ರೀ.
ಅಲ್ಲಿಂದಾನೇ ಶುರು ಮಾಡಿದ್ರು.
ಹ್ಞೂ ರೀ.
ಹ್ಮ್
ನಾವು ಬಿಟ್ಟೇ ಇಲ್ಲ ರೀ, 2.5 ತಿಂಗಳು ಮಾಡೀವಿ ರೀ.
ಹ್ಮ್.
ಎಲ್ಲ ಊರು ಅಡ್ಡಾಡೀವಿ.
ಪ್ರಾಕ್ಟೀಸ್ ಎಲ್ಲ ಮಾಡಿಸಿದಾರೆ ನಿಮಗೆ?
ಹ್ಞೂ ರೀ. ಕೊಪ್ಪಳ ಮತ್ತು ಇದು ಹಗರಿಬೊಮ್ಮನಹಳ್ಳಿ ರೀ, ಕುಷ್ಟಗಿ, ಯಲಬುರ್ಗಾ, ಇಟಗಿ ಎಲ್ಲ ಊರು ಅಡ್ಡಾಡೀವಿ ರೀ.
ಹ್ಮ್ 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 ಹ್ಮ್
ಭಾಳ ಕಷ್ಟಪಟ್ಟಾರೆ ರೀ ಅವ್ರು ಪಾಪ.
ಹ್ಮ್ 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 ಹ್ಮ್. ಜಯಶಂಕರ್ ಅವರು ನಿಮ್ಮೂರೇ ಡೈರೆಕ್ಟ್ರು?
ಹ್ಞೂ ರೀ, ಅದ ಊರೇ ತಳ ಅವ್ರದ್ದು. ಇಲ್ಲಿ ಅವ್ರಪ್ಪಾರು ಕೆಲಸ ಮಾಡ್ತಿದ್ರು ರೀ ಬೆಂಗ್ಳೂರಾಗ.
ಹ್ಮ್ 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 ಹ್ಮ್
ಇಲ್ಲಿ ಅವ್ರ ಮಮ್ಮಿಯರು ಇದೇ ಊರೇ ರೀ, ಇಲ್ಲೇ ಅದಾರೆ ರೀ ಅವ್ರು. ಆಸ್ತಿ ಎಲ್ಲ ಅಲ್ಲೇ ಐತೆ ರೀ ನಮ್ಮೂರಾಗ.
ಹ್ಮ್ ಹ್ಮ್
ಅವ್ರ ಅಪ್ಪಾರು ನಮ್ಮ ಮನೆಯವರು ಕ್ಲಾಸ್ಮೇಟ್ ರೀ.
ಹ್ಮ್. ಚಿಕ್ಕ ವಯಸ್ಸಿಂದ ನೋಡಿದ್ದೀರ ಅವ್ರನ್ನ, ಡೈರೆಕ್ಟರ್ನ ನೋಡಿದ್ದೀರ?
ಹ್ಞೂ ರೀ. ಹ್ಞೂ ನೋಡಿ.
<laughs>
ನೋಡಿದ ಅನ್ನಕ್ಕೆ ಅವ್ರು ಆಗಾಗ ಬರ್ತಿದ್ದರು ರೀ, ಇಲ್ಲೇ ಇರ್ತಾರಲ್ಲ ರೀ ಇಲ್ಲೇ.
ಬರ್ತದ್ರಿ.
ಹಾಂ, ಇಲ್ಲೇ ಅವರು ಬೆಂಗಳೂರೇ.
ಬಂದಾಗ ಒಮ್ಮೆ ನೋಡೀವಿ ರೀ.
ಹ್ಮ್
ಈ ಪರಮೇಶಿ ಮಗ, ಹ್ಞೂ ಪರಮೇಶಿ ಮಗ ನಾವು ಕೇಳ್ತಿದ್ವಿ ರೀ.
ಹ್ಮ್ ಹ್ಮ್ ಹ್ಮ್
ಅವ್ರ ಅಪ್ಪಾರ ಪರಿಚಯ ಅಲ್ರಿ ನಮ್ಗೆ, ನಾವು ಅವ್ರ ಮಕ್ಕಳು ಕೇಳ್ತಿದ್ವಿ, ಪರಮೇಶಿ ಮಗ ನೀವು?
ಹ್ಮ್ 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 ಹ್ಮ್.
ಹ್ಞೂ ರೀ, ನಾವು ಪರಮೇಶಿ ಮಗ.
ಅಂದರೆ ನಿಮ್ಮೂರು ಹುಡುಗನೇ ನಿಮ್ಮನ್ನ ಸಿನಿಮಾದಲ್ಲಿ ಹಾಕ್ಕೊಂಡು ಆ್ಯಕ್ಟ್ ಮಾಡಿಸಿದ್ದಾರೆ.
ಹ್ಞೂ, ನಮ್ಮೂರು ಹಿಡ್ದ ಅಂದ್ರೆ ಕೊರೋನಾ ಬಂತಲ್ಲ ರೀ, ಅಲ್ಲೇ ಆದ್ನಿ ರೀ ಒಂದು ವರ್ಷ.
ಹ್ಮ್ ಹ್ಮ್ ಹ್ಮ್
ಆವಾಗ ಅದು ಏನೋ ತಮ್ಮ ಮನಸ್ಸಿನ್ಯಾಗ ರಮ್ಮಂದು ಒಂದು ಪಿಕ್ಚರ್ ತೆಗಿಬೇಕು ನಮ್ಮ ಊರಂದು ಹಳ್ಳಿ ವಾತಾವರಣದಂತ ಮನಸ್ಸಿನ್ಯಾಗ ಮಾಡ್ಕೊಂಡ್ನಿ ರೀ.
ಹ್ಮ್ ಹ್ಮ್
ಮತ್ತು ಅದು ನಾವು ಎಲ್ಲರೂ ಬರ್ತೀವಿ ಅಂದ್ವಲ್ಲ ರೀ, ಓಕೆ ಅಂತಂದು ಮಾಡಕತ್ತಿದ್ನಿ ರೀ.
ಹ್ಮ್. ಈ ಥರ ಈ ಫಿಲಮಲ್ಲಿ ತೋರಿಸಿದಾರಲ್ಲ ಚೈನ್ ಬಿಸ್ನೆಸ್ ಅದೆಲ್ಲ, ಅದು ಹಳ್ಳಿ ಕಡೆನೂ ಇದೆಯಾ ನಿಮ್ಮೂರಲ್ಲಿ? ಆ ಥರದ್ದು ಎಲ್ಲ ಆಗಿದೆ ಇನ್ಸಿಡೆಂಟು?
ಹಾಂ, ಐತೆ, ಮಾಡ್ತಾರೆ. ಈಗ ಚೀಟಿ ಮಾಡೋದು ರೀ, ಅವು ಎಲ್ಲ ಮಾಡ್ಕೋತ ಇರ್ತಾರೆ ರೀ.
ಹಾಂ
ಮತ್ತು ಹಂಗೆ ಈಗ ಒಂದು ಅವ್ರಿಗೆ ಏನು ಗೊತ್ತಿರಂಗಿಲ್ಲ ರೀ, ಹೇಳಿ ನಂಬಿಸಿ ಮೋಸ ಮಾಡಿಬಿಡ್ತಾರೆ.
ಹಾಂ. ಹ್ಮ್ ಹ್ಮ್. ಸೊ ಅದನ್ನೇ ಫಿಲಮ್ ತೆಗ್ದಿದ್ದಾರೆ, ಅಂದರೆ ಒಂದು ಹೇಳೋ ಥರ, ಈ ಥರದ್ದೆಲ್ಲ ನಂಬೇಡಿ ಅಂತ ಹೇಳೋ ಥರ.
ಹ್ಞೂ. ಹೇಳ ಹಾಂ.
ಸೊ ಆ ಕತೆಗೆ ನಿಮಗೆಲ್ಲ ಹೇಳಿದ್ರ ಅಥವಾ ಯಾವ ಥರ ಹೇಳಿದ್ರು ನಿಮಗೆ? ಇಡೀ ಫಿಲ್ಮ್ ಕತೆ ಹೇಳಿದ್ರ ಡೈರೆಕ್ಟ್ರು ಒಂದೇ ಸಲ ಕೂರಿಸ್ಕೊಂಡು, ಅಥವಾ ಇದು ಮಾಡಿ ಇದು ಮಾಡಿ ಅಂತ ಸ್ಪಾಟಲ್ಲೆಲ್ಲ ಹೇಳ್ಕೊಟ್ರೆ, ಹೆಂಗೆ ಹೇಳ್ಕೊಟ್ರು?
ಹಾಗೆ ಅಂತ ಸ್ಪಾಟಲ್ಲೇ ಹೇಳ್ತಿದ್ರು ರೀ, ಹಿಂಗೆ ಮಾಡ್ಬೇಕು ಹಿಂಗೆ ಅಂತ.
ಹೇಳ್ತಿದ್ರು. ಹ್ಞೂ. ಓವರ್ ಆಲ್ ಟ್ರೈಲರ್ ನೋಡಿದಾಗ ಹೆಂಗೆ ಅನಿಸ್ತು? ಫಿಲಮ್ ನೋಡಿದ್ರ ನೀವು?
ಫಿಲಮ್ ನೋಡಿದ್ದೀನಿ.
ಹ್ಞೂ. ಹೆಂಗೆ ಬಂದಿದೆ ನಿಮ್ಮ ಕ್ಯಾರೆಕ್ಟರ್ ಆಗಿರ್ಬೋದು ಅಥವಾ ಓವರ್ ಆಲ್?
ಚಲೋ ಅನ್ನಿಸ್ತು ನಂಗೆ. ಹ್ಞೂ ಹ್ಞೂ.
ಫುಲ್ ಇಷ್ಟ ಆಗಿದೆ.
ನಮ್ಮೂರಾಗ ಎಲ್ಲರೂ ಖುಷಿ ಪಟ್ಟಾರ ಇದನ್ನು ನೋಡಿ.
ಹ್ಞೂ
ಈಗ ನಾವು ಹೇಳೋದಕ್ಕಿಂತ ಇನ್ನು ನೋಡಿದವ್ರು ಹೇಳ್ಬೇಕು ರೀ. ಯಾಕಂದ್ರೆ ನಾವೇ ಮಾಡಿರ್ತೀವಿ, ನಮ್ದು ನಾವೇ ಹೇಳ್ಕೊಬಾರ್ದಲ್ಲ ರೀ.
ಹ್ಞೂ ಹ್ಞೂ
ಅವ್ರು ಹೇಳಿದ್ರೆ ನಾವು.
ಫೋನ್ಯಾಗ ನೋಡಿ ನೋಡಿ ಖುಷಿ ಪಟ್ಟಾರ ರೀ. ಫೋನ್ ಹಚ್ಚಿ ಹಚ್ಚಿ ಹೇಳ್ತಾರೆ ನಮ್ಗೆ, ಚಲೋ ಆಗೈತೆ ಅಂತ.
ಹ್ಞೂ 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 ಹ್ಞೂ. ಫಸ್ಟ್ ಸಿನಿಮಾ ಮಾಡ್ತೀನಿ ಅಂತ ಅಂದಾಗ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಊರವರಾಗಿರ್ಬೋದು, ಈ ವಯಸ್ಸಲ್ಲಿ ಯಾಕೆ ಮಾಡ್ತೀಯಾ ಏನು ಅಂತ ಯಾರು ಹೇಳಿಲ್ಲ?
ಯಾರೇನು ಹೇಳಿಲ್ಲ ರೀ, ಯಾರೂ ಹೇಳಿಲ್ಲ ರೀ.
ಓ, ಎಲ್ಲ ಸಪೋರ್ಟ್ ಮಾಡಿದ್ರು.
ಹ್ಞೂ ರೀ, ಎಲ್ಲರೂ ಸಪೋರ್ಟ್ ಮಾಡ್ಯಾರ.
ಹ್ಞೂ.
ನಮ್ಮೂರಲ್ಲಿ ನಮ್ಮ ತಮ್ಮಂದ ಸಪೋರ್ಟ್ ರೀ ನಮಗೆ.
ಹ್ಮ್
ಯಾರೇನು ಹೇಳಕ್ಕೆ ಹೋಗ್ರಿ, ಅವ್ರು ಹೋಗೋದ್ರಿಂದ ನಾವು ಬಂದೀವಿ ರೀ.
ಹ್ಮ್ ಹ್ಮ್. ಇವ್ರು ಶಿವಮ್ಮ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಶಿವನ್ ಒಂದು ಪಾತ್ರ ಮಾಡಿದಾರಲ್ಲ, ಅವರು ನೀವು ಮುಂಚೆಯಿಂದ ಪರಿಚಯ, ಒಂದೇ ಊರವರು ಎಲ್ಲ ಪರಿಚಯ.
ಒಂದೇ ಊರಾಗ ರೀ ನಾವು.
ಹ್ಮ್ ಹ್ಮ್
ಆಕೆ ತವ್ರ ಮನೆಯಿಂದ ಬೇರೆ ರೀ, ಅಲ್ಲೇ ಒಂದು ಹಳ್ಳಿ.
ಹ್ಮ್ ಹ್ಮ್
ನಾವು ಅದ ಊರಾಗ ನಾವು ನಮ್ಮ ಹೊಲ್ದಾಗ ಅಲ್ಲೇ ಕೆಲಸ ಮಾಡೀವಿ ಕೂಡಿ.
ಹ್ಮ್ ಹ್ಮ್.
ನಾವಿಬ್ಬರು ಅಕ್ಕ ತಂಗಿ ಕಂಡ ಕಾಣ್ತೀವಿ ರೀ.
ಹೌದೌದು.
ಹ್ಞೂ.
ಹೆಂಗ್ ಮಾಡಿದೀರ ಅವರು ನೀವು ಒಟ್ಟಿಗೆ ಒಟ್ಟಿಗೆ ಆಕ್ಟಿಂಗ್ ಮಾಡಿದ್ದು? ಒಂದೇ ಊರಲ್ಲಿ ಇರ್ತಿದ್ರಿ, ಬಟ್ ಒಂದೇ ಪಿಕ್ಚರಲ್ಲೂ ಮಾಡಿದೀರಾ?
ಹಾಂ, ಒಟ್ಟಿಗೆ ನಾವು. ಹ್ಞೂ ರೀ. ಹ್ಞೂ, ಇಬ್ಬರು ಒಂದದ್ರಾಗ.
ಹೆಂಗ್ ಮಾಡಿ?
ಹೋಗಾನ ಸಿಗವ ಅಂದ್ಲು, ಹೋಗಾನ ನಡಿಯವ, ನಾನು ಬರ್ತೀನಿ.
<laughs> ಸೊ ಆ ಥರ ಬಂದಿದ್ದೀರಾ.
ಹ್ಞೂ. ಹ್ಞೂ ರೀ.
ಹ್ಮ್. ಸೊ ಈಗ ಜನ ಎಲ್ಲ ನಿಮ್ಮನ್ನ ಇಷ್ಟಪಡ್ತಾ ಇದಾರಲ್ಲ, ಕರ್ನಾಟಕ ಜನ ಅಂದ್ರೆ ದೊಡ್ಡ ದೊಡ್ಡ ಹೀರೋಗಳನ್ನ ಇಷ್ಟಪಡ್ತಾ ಇದ್ರು, ಈಗ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ.
ಸೊ ಜನಕ್ಕೆ ಏನ್ ಹೇಳ್ತೀರಿ ನೀವು?
ನಾವು ಹೇಗಾಗಿ ಬಂದೀವಿ, ಪಿಕ್ಚರ್ನಾಗ ಹ್ಯಾಂಗೆ ಮಾಡೀವಿ ಅಂತ ಕೇಳ್ತಾರೆ ರೀ ಮತ್ತೆ.
ಹ್ಮ್.
ಹ್ಞೂ.
ಅಲ್ಲ, ಜನಕ್ಕೆ ಏನ್ ಹೇಳ್ತೀರಾ ನಿಮ್ಮನ್ನ ಇಷ್ಟಪಟ್ಟಿದಾರಲ್ಲ ಅವ್ರಿಗೆ?
ನೀವು ನಮ್ಮನ್ನ ಇಷ್ಟಪಟ್ಟರೆ ನೀವು ಈಗ ಚಂದ ಮಾಡೀವೇನೋ ಇಲ್ಲ, ನೀವು ಏನು ಅನ್ಕಂತ ಮನ್ಸಿಗೆ ಏನಾಯ್ತು ನಿಮ್ಗೆ, ಚೆನ್ನಾಗಿ ಆಗೈತೇನಿಲ್ಲ ಅಂತ ಕೇಳ್ತಾರೆ.
ಹ್ಮ್ ಹ್ಮ್. ಈಗ ಜನ ಪಿಕ್ಚರ್ ನೋಡ್ಬೇಕಾ ನಿಮ್ದು ಥಿಯೇಟ್ರಿಗೆ ಬಂದು?
ಹ್ಞೂ, ನೋಡ್ತಾರೆ.
ಮತ್ತೆ ಹೇಳ್ರಿ ಮತ್ತೆ ಅವ್ರಿಗೆ ಹೆಂಗೆ ಅಂತ.
ಹೇಳಿರಿ.
ಹಾ.
ಇದೇ ಜೂನ್ 14ಕ್ಕೆ ನಮ್ಮ ಶಿವಮ್ಮ ಸಿನಿಮಾ ರಿಲೀಸ್ ಆಗುತ್ತೆ.
ಹ್ಮ್
ಎಲ್ಲರೂ ಬಂದು ನೋಡಿ, ಶುಭ ಹಾರೈಸಿ.
ಹ್ಮ್. ನಿಮ್ಮ ಅಜ್ಜಿ ಹತ್ರ ಒಂದ್ಸಲ ಹೇಳಿಸ್ರಿ ಹಂಗೆ.
ಹಂಗೆ.
ಹಂಗದ
ಜೂನ್ 14ಕ್ಕೆ ನಮ್ಮ ಪಿಕ್ಚರ್ ರಿಲೀಸ್ ಆಕೈತಿ.
ಜೂನ್ 14ಕ್ಕೆ ನಮ್ಮ ಪಿಕ್ಚರ್ ರಿಲೀಸ್ ಆಗತ್ತೆ ರೀ.
ಹ್ಮ್
ಬಂದು ಎಲ್ಲರೂ ಬಂದು ನೋಡಿರಿ,
ಎಲ್ಲರೂ ಬಂದು ನೋಡಿರಿ,
ಹ್ಮ್
ಶುಭ ಹಾರೈಸಿ.
ಇಷ್ಟಪಡ್ರಿ ಅಂತ.
ಹ್ಮ್. ನಿಮ್ಮ Picture ದೊಡ್ಡ ಹಿಟ್ಟಾಗ್ಲಿ,
Thanks.
ಹ್ಞೂ ರೀ.
ಇದೇ ಥರ ಪಿಕ್ಚರ್ ಮಾಡ್ತಾಯಿರಿ.
ನಿಮ್ಮ ದಯ ನೋಡಿರಿ, ನಿಮ್ಮ ಆಶೀರ್ವಾದ.
<laughs> ಇಲ್ಲ ರೀ, ಇಲ್ಲ ರೀ, ಹಂಗೇನಿಲ್ಲ. <laughs>